ಫೈನಲಿ ಮುಟ್ಟಿದ್ವಿ ಅಯೋಧ್ಯ. ರೈಲ್ವೆಯಿಂದ ಈಗ ಇಳ್ದೇವ್ ನೋಡ್ರಿ. ಈಗ ಎಲ್ಲೆಲ್ಲಿ ಏನೇನ್ ಐತಿ ಎಲ್ಲ ಸ್ವಲ್ಪ ರೂಮ್ ಗೀಮ್ ಉಳ್ಯಾಕ್ ನೋಡ್ಕೊಂಡೆ. ಇಲ್ಲಿ ಒಂದ್ ಹನುಮಾನ್ ಗುಡಿನೂ ಐತೆ ಅಂತ ಫೇಮಸ್, ಅದನ್ನು ನೋಡ್ಕೊಂಡು ರಾಮ ಮಂದಿರ್ ನೋಡ್ಕೊಂಡು ಎಲ್ಲ ತೋರಿಸ್ತೀವಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಅಯೋಧ್ಯ ಎಂಟ್ರಿ ಕೊಟ್ಟು ಕೊಟ್ಲೇನ ಇಲ್ಲಿ ನೋಡ್ರಿ, ಇಲ್ಲಿ ಹನುಮಪ್ಪ ಸಿಕ್ಕೇ ಬಿಟ್ಟ. ಒಳಗೆ ಎಂಟ್ರ್ ಆದ್ವಿ. ಎಲ್ಲ ರಶ್ ರಶ್ ರಶ್, ಭಾರಿ ಟ್ರಾಫಿಕ್, ಭಾರಿ ಟ್ರಾಫಿಕ್. ಎಲ್ಲ ಹಿಂದೆ ಮುಂದೆ ಎಲ್ಲ ಟ್ರಾಫಿಕ್ ಟ್ರಾಫಿಕ್. ಊರೊಳಗ ಆಶ್ ಹೊಂಟೇವ್ ನಾವು. ಊರ್ ಮಾತ್ರ ಏನ್ ಡೆವಲಪ್ಡ್ ಇಲ್ಲ ಅಯೋಧ್ಯ. ಇವು ಗಲ್ಲಿ ಇವು. ರಿಕ್ಷಾ ಐತಲ್ಲ ಮನ್ಯಾಗ. ಎಲ್ಲ ಗಲ್ಲಿ ಇವು. ಇಂಥ ಗಲ್ಲಿನಾಗ ವಿಡಿಯೋ ತುಂಬ ಅಯೋಧ್ಯೆ ಸಿಗ್ತದೆ. ಅಯೋಧ್ಯೆ ಬಂದ ಕೂಡಲೇ ಫಸ್ಟ್ ನಮ್ಗೆ ಇಲ್ಲಿ ರೂಮ್ ಹುಡುಕಿದ್ವಿ. ರೂಮ್ ಫಟಿಕ್ ಶಿಲಾ ಅನ್ನುವಂಥ ಒಂದು ಆಶ್ರಮ ಸಿಕ್ತು, ಫ್ರೀ ಇತ್ತು ಎಲ್ಲ ಇಲ್ಲಿ. ಮತ್ತು ಚಾರ್ಜರ್ ಇಡೋಕ್ಕೂ ಜಾಗ ಇತ್ತು, ಮತ್ತು ಹೊಚ್ಕೊಳಕ್ಕೆ ಎಲ್ಲ ಕೊಡಾತಿದ್ರೆ. ಆ್ಯಂಡ್ ಇಲ್ಲಿಂದ ನೆಕ್ಸ್ಟ್ ನಾವು ಇದನ್ನ ಮುಗಿಸ್ಕೊಂಡು ಮಾರನೇ ದಿನ ಬೆಳಗ್ಗೆ ಐತಲ್ಲ ಜಳಕ ಮಾಡ್ಕೊಂಡು ಗುಡಿ ದರ್ಶನ ಮಾಡಕ್ಕೆ ಹೋಗ್ತೀವಿ. ಜೈ ಬೋಲೆ. ಇವತ್ತ ಎರಡನೇ ದಿನ ಅಯೋಧ್ಯೆಗೆ. ನಿನ್ನೆ ಬಂದು ಮಲ್ಕೊಂಡು ಎಲ್ಲ ಫುಲ್ ಸ್ವಚ್ಛಾಗಿ ಇವತ್ತು ಬೆಳಗ್ಗೆ ಎದ್ದು ಎಲ್ಲ ಸ್ವಚ್ಛ ಜಳಕ ಗಿಳಕ ಮಾಡ್ಕೊಂಡು ತಂಪ ರಿಕ್ಷಾ ಹಿಡ್ಕೊಂಡು ಹೊಂಟೀವಿ ರಾಮ ಮಂದಿರ್ಗೆ. ಇಲ್ಲೆಲ್ಲ ರೋಡ್ ಹೆಂಗದವಪ್ಪ ಅಂದ್ರೆ ಎಲ್ಲಿ ನೋಡ್ದಲ್ಲಿ ರೋಡ್ ಫುಲ್ ಇದು ಅರ್ಧ ರೋಡ್ ಇಷ್ಟೇ ಇತ್ತಂತೆ, ಸಣ್ಣದಿದ್ದು ಒಂದಿವು ಒಂದೇ ಗಾಡಿ ಹೋಗೋಷ್ಟೇ. ಆಜು ಬಾಜು ಎಲ್ಲ ಬರೇ ಮನಿ ಅಂಗಡಿ ಒಯ್ದು ಅಂತಪ್ಪ. ಯೋಗಿ ಬಾಬಾ ರಾಮ ಮಂದಿರ್ ಕಟ್ಸಿಂದ ಎಲ್ಲ ಬುಲ್ಡೇಜರ್ ಬಾಬಾ ಅಂತೇಳಿ ಫೇಮಸ್ ಅದಾನಲ್ಲ, ಬುಲ್ಡೇಜರ್ ಹಚ್ಚಿ ಎಲ್ಲ ಹೊಡೆದ್ ಬಿಟ್ಟಾನಂತೆ. ಇಲ್ಲಿ ತೋರ್ಸಿನ್ ತಡ್ರಿ ಇಲ್ಲಿ ಹೆಂಗ ಅದಾವ ಅಂತೇಳಿ ಹೊಡೆದಿದ್ವಿ ಎಲ್ಲ.
ಮನೆ ಸಮೇತ.
ವಿತ್ ಮನಿ ಸಮೇತ ಹೊಡ್ದಾನೆಲ್ಲ. ಇಲ್ಲಿ ಅದಾವ ನೋಡ್ರಿ, ಇಲ್ಲಿ ಇವೆಲ್ಲ ಹೌದು, ಇವೆಲ್ಲ ಹೊಡೆದಿದ್ ಮನಿನ ರೋಡ್ ಮೇಲೆ ಇದ್ವು ಅಂತ ಇಲ್ಲಿ ಮಠ. ಇವೆಲ್ಲ ಪೂರ್ತಿ ಹೊಡೆದ್ ಹಾಕ್ಬಿಟ್ಟಾರೆ. ಇವು ಅಂಗಡಿ ಹೌದ, ಈ ಕಡೆ ಮನಿ ಹೌದೆ, ಮನಿ ಪನಿ ಏನಿಲ್ಲ. ಯಾರೇ ಇಲ್ಲಿ ಹಂಗ ಏನಾರ ತೆಗಿಬೇಕಾರೆ ಯಾರು ಹೆಚ್ಚಿಗೆ ಬಾಯಿ ಮಾಡಿದ್ರೆ ಅಂಗಡಿ ಜೊತೆ ಅವ್ರ ಮನಿನೂ ಪೂರ್ತಿನ ಬೀಳಿಸ್ಬಿಡ್ತೀನಿ ಅಂತ ರೋಡ್ ಮೇಲೆ ಇದ್ದಿದ್ದೆಲ್ಲ ಬಿಟ್ಟ ದೊಡ್ಡವ ಇಟ್ಟಂದ್ ಯೋಗಿ ಬಾಬಾ. ಅದಕ್ಕೆ UP ಹಂಗೈತಿ. ನಮ್ ಕಡೆ ಒಂದ್ 10 ರೂಪಾಯಿ ಕೊಟ್ಟು ಬಿಡ್, 100 ರೂಪಾಯಿ ಹಿಂಗ್ ಸರಿಸಿ ಕಿಶೆದಾಗ ಇಟ್ಬಿಟ್ರೆ ಆಯ್ತು ರೀ ಓಕೆ ಅಂತೇಳಿ ಬಾಂಬೆ ತೋರ್ಸಿ ಹೋಗ್ಬಿಡ್ತಾರೆ. ಇಲ್ಲೆಲ್ಲ ಬರೇ ಎಲೆಕ್ಟ್ರಿಕಲ್ ರಿಕ್ಷಾ, ಎಲೆಕ್ಟ್ರಿಕಲ್ ಬಸ್. ಎಲ್ಲಿ ನೋಡ್ಲಿ ಮತ್ತೆ ಎಲ್ಲಿ ನೋಡಿದ್ರೆ ಬರೇ ಟ್ರಾಫಿಕ್ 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 ಐತಿ. ಕನ್ನಡ ಸಮಸ್ಯೆ ಹೋ.
समय नहीं है किसी के पास भैया ना, ये जमा और लागत।
ಭಾಳ ಚಂದ ನಗ್ತಿ ನೋಡಿ.
ಇಲ್ಲೆಲ್ಲ ಹೆಂಗದಾವ ಅಂದ್ರೆ ಗಾಂಜಾ ಗಿಡ ಕಾಂಗ್ರೆಸ್ ಗಿಡ ಬೆಳ್ದಂಗ್ ಬೆಳ್ದಾವಪ್ಪ ಇಲ್ಲೆಲ್ಲ ರೋಡ್ ಮೇಲೆ.
ನೋಡಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ದೊಡ್ಡ ದೊಡ್ಡ ಬೆಳೆದಾವ.
ಅಯ್ಯೋ ಅಯ್ಯೋ ಬಾಳ ಕೆಟ್ಟ ಅದಾವ ಇಲ್ಲೆಲ್ಲ.
ಇಲ್ಲಿ
ಇಲ್ಲಿ ಅಗ್ಗ ಗಾಂಜಾ ಗಿಡ ನೋಡಿಲ್ಲಿ ಎಲ್ಲ ಕಾಂಗ್ರೆಸ್ ಗಿಡ ಬೆಳ್ದಂಗ್ ಬೆಳ್ದಾವ ಗಾಂಜಾ ಗಿಡ ಇಲ್ಲಿ.
ಇಲ್ಲಿ ನೋಡ ಅವನವನ.
ಬಾಳ ಕೆಟ್ಟ ಐತಿ ಅಯೋಧ್ಯ. ನಮ್ಗ ಹೆಂಗ್ ಅನ್ಸಾತಿತ್ಪ ಅಯೋಧ್ಯಾಗ ಬಂದಂದ್ರೆ, ಇವ್ ಹಳೆ ಕಾಲದ ಪಿಕ್ಚರ್ನಾಗ ಇರ್ತಾವಲ್ಲೇ, ಹಳೆ ಕಾಲದ ಪಿಕ್ಚರ್ನಾಗ ಇನ್ನು ಸಿಟಿ ಇರ್ತಾವಲ್ಲ, ಹಂಗ ಅನ್ಸಾತಿತ್ ನಮ್ಗೆ.
ಯಾವ್ದು ಮಿರ್ಜಾಪುರ್ ಸೀನ್.
ಹಾ, ಮಿರ್ಜಾಪುರ್ ಎಲ್ಲೇ ಬಾಜುನ ಐತಿ ಮಿರ್ಜಾಪುರ್, ಮತ್ತೆ ಕರೆಕ್ಟ್ ಐತಿ.
ಅಡ್ ಬಿದ್ರೆ ಸಿಗ್ತೈತೆ. ಇಲ್ಲೇನು ಅರ್ಧ ಶೂಟ್ ಆಗಿರ್ತೈತೆ.
ಎಲ್ಲ ಮಿರ್ಜಾಪುರ್ ಸೀನ್ ಐತಿ. ಇಲ್ಲಿ ನೋಡ್ದಲ್ಲಿ ಗಾಂಜಾ ಗಿಡ.
ಇಲ್ಲಿ ನೋಡ್ ಬಾಯ್, ನೋಡ್ರಿ ಅಲ್ಲಿ ಬ್ಯಾನ್ ಇತ್ತಂದ್ರೆ ಇಲ್ಲಿ ಬಂದ್ ಹೊಡೆದ್ ಬಿಡ್ರಿ ಪಟ್ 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 ಪಟ್.
ಇದು ಉತ್ತರ ಪ್ರದೇಶ ಅಲ್ಲ, ಗಾಂಜಾ ಪ್ರದೇಶ. ಎಲ್ಲಿ ನೋಡ್ದಲ್ಲ ಅವ ಅದಾವ.
ಎಣ್ಣೆ ಸಿಗಲ್ಲ, ಎಣ್ಣೆ
ಆದ್ರೆ ಎಣ್ಣೆ ಸಿಗಲ್ಲ. ಇವ್ರ ಬಾರ್ ಅಂದ್ರನ ಗೊತ್ತಿಲ್ಲ. ಏ ಶರಾಬ್ ಕಾ ಠೇಕಾ ಏ ಅಂತೇಳಿ ಒಂದ್ ಸಣ್ಣದ ಅಂಗಡಿ ತೋರಿಸ್ತಾರ ಅಷ್ಟೇ. ಇಲ್ಲಿ ಬಾರ್ ಅಂದ್ರನ ಗೊತ್ತಿಲ್ಲ.
ಇಲ್ಲೇ ಶಾಂತ ಇರ್ತಾರ, ಜಗಳ ಆಡಂಗಿಲ್ಲ. ಎಣ್ಣೆ ಹೊಡದ ಮಾಲ್ ಹೊಡದ್ ಶಾಂತ ಆಗ್ಬಿಡ್ತಾರ
ಮಾಲ್ ಹೊಡೆದು ಚಿತ್ತ ಮಕ್ಕೊಂಡ್ಬಿಡ್ತಾರ ಇಲ್ಲಿ ಬರೀ ಅಂತವ್ರೆ.
ಅಂತವ್ರ. ಅದಕ್ಕ ಶಾಂತ ಐತಿ ಇಲ್ಲೆಲ್ಲ, ಜಗಳ ಆಡಂಗಿಲ್ಲ ಇಲ್ಲೇ.
ನೋಡ್ರಿ ಇವು ಗಲ್ಲಿ ನೋಡ್ರಿ ಅಯೋಧ್ಯೆ ಒಳಗ. ಬಾಜು ಬಾಜು ಎಲ್ಲ ಸಂಧಿ ಮೂಲ್ಯಾಗ ಅದಾವ, ಆದ್ರೆ ಅಡ್ಡಿಲ್ಲ, ಬಟ್ ಕ್ಲೀನ್ ಇಲ್ಲ ಅಷ್ಟೇ.
A few moments later.
ಇಲ್ಲಿ ಅಯೋಧ್ಯಾಗ ನೀವು ರಾಮ ಮಂದಿರ್ ನೋಡಾಕ್ ಬಂದವ್ರೆ ಈ ಗುಡಿಗೆ ಬರ್ಲಿಲ್ಲ ಅಂದ್ರೆ ಏನ್ ಉಪಯೋಗ ಇಲ್ಲ, ಬಂದ್ ಹೋದ್ರನ ಮಜಾ. ಈ ಗುಡಿ ಐತ್ ನೋಡ್ರಿ ಇಲ್ಲಿ ಹೆಂಗೈತಿ. ಜೈ. ಇಲ್ಲ ಐತ್ ನೋಡ್ರಿ ಇಲ್ಲಿ ಶ್ರೀ ಹನುಮಾನ್ ಗರಿ ಅಂತೇಳಿ, ಇದ ಫೇಮಸ್ ಹನುಮಪ್ಪ. ಇಲ್ಲಿ ಜಾಗ ಐತಿ ಬೀಡ್, ಇದೇ ಜಾಗ ಪಾಳಿ.
ನಮ್ದಿನ್ನು ಹಿಂದಿನ ನೋಡ್ರಿ, ಈಗ ಜಸ್ಟ್ ಲೈನ್ ಹಚ್ಚಿದ್ದ ಮತ್ತ ಫುಲ್.
ಜೈ ಶ್ರೀರಾಮ್,
ಇದನ್ನು ಹನುಮಾನಿಂದ ಮತ್ತ ರಾಮಂದಲ್ಲ.
ಜೈ ಹನುಮಾನ್,
ಏನಂದ್ರೆ ರಾಮ ಲಕ್ಷ್ಮಣ ಸೀತಾ ಎಲ್ಲರೂ ಒಂದೇ ಸೇಮ್ ಭಕ್ತಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್. ಆ ಕಡೆ ಈ ಕಡೆ ಎಲ್ಲಾರ್ಗು ದರ್ಶನಕ್ ಮೇಲೆ ನಡುವೆ ಏನೈತಲ್ಲ ಖಾಲಿ. ಇಲ್ಲಿ ವಯಸ್ಸಾದವ್ರಿಗೆ ಅಷ್ಟೇ ಬಿಡಾತಾರ. ಇಲ್ಲಿ ಬಂದ್ರ ನೋಡಿ ಇಲ್ಲಿ ಅಮ್ಮಾರು ಹಿಂಗ ವಯಸ್ಸಾದವ್ರಿಗೆ ಅಷ್ಟೇ ಬಿಡಾತಾರ, ಬೇರೆದವ್ರಿಗೆ ಯಾರಿಗೂ ಒಳಗ್ ಬಿಡಾತಿಲ್ಲ. ನಡುವೆ ಆಜು ಬಾಜು ಎಲ್ಲಾರ್ಗು ಪಾಳೆ ಒಳಗ್ ಹಚ್ಚಿ ಬಿಡಾತಾರ. ಜೈ ಶ್ರೀರಾಮ್. ದಶರಥ ಪುತ್ರ ಜಾನಕಿನಾಥ ಮರ್ಯಾದಾ ಪುರುಷೋತ್ತಮ ಸಿಯ ರಾಮ ಚಂದ್ರ ಕಿ ಜೈ. ಜೈ ಶ್ರೀರಾಮ್. ಈ ಕಡೆ ಐತ್ ಗುಡಿ.
ಸ್ಕ್ರೀನ್ ನೋಡಲಿ.
ಹಾ, CC camera ಐತಿ. ಅಲ್ಲಿ ಹನುಮಾನ್ ಜಿ ಪೂಜೆ ಮಾಡೋರೆ ಎಲ್ಲ ಹೆಂಗ ಇರ್ತಾರ ನೋಡಿ ಯಾವಾಗೂ ಬಾಳ್ ಮಂದಿ.
ಫುಲ್ ರಶ್ ಐತಿ ಇಲ್ಲಿ, ಎಲ್ಲಾ ಕಡೆ ಫುಲ್ ರಶ್ ಐತಿ ನೋಡ್ರಿ. ಇಲ್ಲಿ ಬರೀ ಗುಡಿಲಿ ಕದ, ಬರೀ ಕದ ಇದ್ದಿದ್ ಕದಕ್ಕೆ ಕೈ ಮುಗಿಯಕ್ ಎಷ್ಟು ಮಂದಿ ಗುಮ್ಮಿ ಗುಡಿಯಾರ. ಫುಲ್ ರಶ್ ಐತಿ.
ಉಸಿರಾಡಕ್ ಜಾಗ ಇಲ್ಲ.
ಸರಳ ಜಾಗ ಇಲ್ಲ, ಬಾಳ ಕೆಟ್ಟ ಐತಿ
2 ಸೆಕೆಂಡ್ ನೋಡ್ಬೋದು ನೋಡ್ರಿ ಮೂರ್ತಿ ಅಂದ್ರೆ.
ಅಷ್ಟೇ. ಅದು ಮೂರ್ತಿ ಪೂರ್ತಿ ನೋಡಕ್ ಸಿಗಲ್ಲ. ನಾವಿಲ್ಲಿ ನಾಷ್ಟಾ ಮಾಡಕ್ ಬಂದೀವಿ. ಅಲ್ಲಿಂದ ಬಂದ್ ಕೂಡ್ಲೆ ಮತ್ತ್ ಹೊಟ್ಟಿಗ್ ಬೇಕಲ್ಲ ಊಟ. ಇಲ್ಲಿ ನೋಡ್ರಿ, ಇಲ್ಲಿ ಅಂಗಡಿ ಐತಿ. ಇದ್ರೊಳಗ ಪೂರಿ ಸಿಗ್ತೈತೆ ಅಂತ ಬಂದೇವ್ ನಾವು. ಇಲ್ಲಿ ಅಯೋಧ್ಯ ಒಳಗ ನಮಗ ಹೊಂದುವಂತದ್ ಚೀಪ್ ಅಂಡ್ ಬೆಸ್ಟ್ ಒಳಗಂದ್ರೆ ಪೂರಿ ತಿನ್ಬೇಕ. ನಮ್ ಕಡೆ ಅದು ಆಕೇತಿ, ಮತ್ತೆ ರೊಕ್ಕನೂ ಕಡಿಮೆ. ಬ್ಯಾರೆ ಏನಾರ ತಿನ್ನಾಕ ಹೋದ್ವಿ ನಾವು, ತಿನ್ನಾಕ ಆಗಂಗಿಲ್ಲ ಬಟಾಟಿ ಪದಾರ್ಥ. ಇನ್ನ ಚಲೋ ಚಲೋ ಹೋಟೆಲ್ಗೆ ಹೋದ್ವಿ ಅಂದ್ರೆ ಒಂದೊಂದ್ ನಿನ್ನೆ ತಿಂದಿದ್ ನಾವು ಒಂದ್ ದೋಸೆ 70 ರೂಪಾಯಿ, 90 ರೂಪಾಯಿ, ಇಡ್ಲಿಗೆ 60 ರೂಪಾಯಿ. ಯಾಕ್ ಬೇಕಪ್ಪ ನಮಗ? ಅದಕ್ಕೆ ಇಂಥ ಪೂರಿ ನೋಡ್ಕೋರಿ ಅಯೋಧ್ಯದಾಗ ಬೆಸ್ಟ್ ನಿಮ್ಗ. ನಮ್ಮ ಚೀಪ್ ಅಂಡ್ ಬೆಸ್ಟ್ ಒಳಗ್ ನಮ್ ಕಡೆ ಪದಾರ್ಥ ಸಿಗ್ಬೇಕಂದ್ರೆ ತಿನ್ನಾಕ 30 ರೂಪಾಯಿ ಐತೆ ಅಂತ ನೋಡ್ರಿ ಒಂದ್ ಪ್ಲೇಟ್ ಪೂರಿ ಬಾಜಿ.
ಚೀಪ್ ಐತೆ ಅಂತ ಕೇಳಾರ
ಅಡ್ಡಿ ಇಲ್ಲ, ನಮ್ ಕಡೆ ಇದ್ದಂಗೆ ಐತಿ, ನಮ್ ಕಡೆ ಸೇಮ್ ಐತಿ ನೋಡ್ರಿ. ಇಲ್ಲಿ ಪೂರಿ ಬಾಜಿ ಕೊಡ್ತಾರ, ಮಸ್ತ್ ಐತಿ.
ಇದಕ್ಕಂದ್ರ ಚಲೋ ಬಿಟ್ರಿ.
ಮತ್ತ ಇಲ್ಲಿ ಉಪ್ಪಿನಕಾಯಿನೂ ಐತಿ, ಮಸ್ತ್ ಐತಿ. ಹೌದಿಲ್ಲ, ಚಲೋ ಐತಿ. 30 ರೂಪಾಯಿದಾಗ ಅಂದ್ರೆ ಇದು ನಮ್ಗೆ ಚಲೋ ಅನ್ಸಿದ್. ಮತ್ತೆ ಏನೈತಿ? ಭೋಲೆನಾಥ್ ಪ್ರಸಾದ ತಗೊಳುವಂತ ಸಾಮಾನುಗಳು ಎಷ್ಟದ ಹಂಗ ಕಮ್ಮಲ್ಲ ಇಲ್ಲ.
ಪ್ರಾಪರ್ ಮಾಡ್ಲಿಂಗ ಅನಸ್ತೈತೆ.
ಐತ್ ನೋಡ್ರಿಪ್ಪ, ಇದೆ ಲತಾ ಮಂಗೇಶ್ವರ್ ಚೌಕ್ ಅಂತ ಹೇಳಿದ್ರ ಹೆಸರೇ. ಇಲ್ಲೇ ವೀಣೆ ಇಟ್ಟಾರ. ನಾದಮಯ ಎಲ್ಲ ನಾದಮಯ. ಇಲ್ಲೂ ಮಂದಿ ಜಗ್ಗದಾರ ನೋಡಕ್ ಬಂದವ್ರು.
A few moments later.
Mandir entrance ಇಲ್ಲಿಂದ ಒಳಗ್ ಹೋಗೋದೆ. ಇಲ್ಲಿ ಸ್ಟಾರ್ಟಿಂಗ್ ಬಂದ್ ಕೂಡ್ಲೆ ಏನೈತಪ್ಪ ಅಂದ್ರೆ ಎರಡು ಸೈಡ್ ಹಿಂಗ ಕೈ ಮುಗ್ದಿದ್ದ ಅಕ್ಷರ ಎರಡು ಸೈಡ್ ಇಲ್ಲೇ ಅದ ನೋಡ್ರಿ. ಎರಡು ಸೈಡ್ ಕೈ ಮುಗ್ದಿದ್ದ ಅಕ್ಷರ ಎಲ್ಲಾರ್ದು. ಕೈ ಮುಗಿದು ಒಳಗ್ ಬರೋದ. ಬಾಳ ಒಳಗ್ ಹೋದ್ವಿ ಅಂದ್ರೆ ಬಾಳ ದೊಡ್ಡದೈತಿ. ಹಿಂಗ್ ಬಂದ್ ಕೂಡ್ಲೆ ನಾವ್ ಒಳಗಡೆ ಇಲ್ಲೊಂದ್ ಆರತಿದ ಟಿಕೆಟ್ ಐತಿ. ಏನಪ್ಪಾ ಅಂದ್ರ ಟಿಕೆಟ್ ತಗೊಂಡ್ರೆ ಸೀದಾ ಒಳಗ ಆರತಿ ನೋಡಕ್ ಹೋಗ್ಬೋದೇನ್ ಸಪ್ರೇಟ್ ಆಗಿ. ಮತ್ತ ಇಲ್ಲಿ ಹಾಕಾರ ನೋಡ್ರಿ, ಇಲ್ಲಿ ದರ್ಶನ ಯಾವಾಗಿರತ್ತ ಮತ್ತ ಆರತಿದ್ ಏನೇನ್ ಐತಿ ಎಲ್ಲಾ ಹಾಕಾರ. ಇದು ಎಂಟ್ರೆನ್ಸ್ ಒಳಗೆ ಪೂರಾ ದೊಡ್ಡ ಲೈನ್ ಐತಿ. ಇಲ್ಲಿ ಮಟಾನು ಹೋಗ್ಬೇಕಿನ್ನ ಬಾಳ ದೂರ ಐತಿ. ಒಳಗಿನ ಮಟಾನು ನಡ್ಕೊಂತ ಹೋಗೋದು. ಆಜು ಬಾಜುನು ಎಲ್ಲಾ ಗುಡಿ ಅದಾವ. ಈ ಕಡೆ ಏನು ಇಲ್ಲಿ ಗೋಶಾಲೆ ಐತಿ ಒಳಗ ಜಗ್ಗದವು.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ಲ ಲಗೇಜ್ ಚೆಕಿಂಗ್ ಗಿಕ್ಕಿಂಗ್ ಎಲ್ಲ ಐತಿ ನೋಡ್ರಿ. ಇಲ್ಲಿ ಬಂದ ಕೂಡಲೇ ಫುಲ್ ಲಗೇಜ್ ಚೆಕಿಂಗ್ ಐತಿ. ಮತ್ತೆ ಇಲ್ಲೇ ನಮ್ದು ಬಾಡಿನೂ ಚೆಕಿಂಗ್ ಆಗೈತಿ. ಇಲ್ಲಿಂದ ವಾಪಸ್ ಬಂದ ತಕ್ಷಣ ಹೊರಗೆ ಹಿಂಗ ಐತಿ. ಒಳಗ್ ಬಂದ ತಕ್ಷಣ ನೆಕ್ಸ್ಟ್ ಇಂದ ಒಳಗ್ ದರ್ಶನ ತಗೊಳಕ್ ಒಳಗ್ ಹೋಗ್ಬೇಕು. ಫುಲ್ ಜಗ್ ಒಳಗ್ ಹೋಗೋದೈತಿ. ಲಾಕರ್ಸ್ ಅಂದ್ರೆ ನಿಮ್ಮ ಡ್ರೆಸ್ ಗಿಸ್ ಏನ್ ಅದಾವು, ಏನಾರ ಸೇಫ್ಟಿ ಇಡುವಂತ ಚೀಸ್ ಇದ್ರೆ, ಸಾಮಾನ್ ಇದ್ರೆ ಅವ್ನ್ ಇಡಾಕು ಎಲ್ಲಾ ಲಾಕರ್ ಗೀಕರ್ ಎಲ್ಲಾ ವ್ಯವಸ್ಥೆ ಐತಿ ಒಳಗ ಗುಡಿ ಒಳಗ. ರೂಲ್ಸ್ ಇಲ್ಲಿದಂದ್ರೆ ಯಾವುದೇ ರೀತಿಯ ವೆಪನ್ಸ್ ಆಗಲಿ, mobile, Bluetooth camera, smart watch, ಒಟ್ಟು ಎಲ್ಲ ಎಲೆಕ್ಟ್ರಾನಿಕ್ ಐಟಮ್ಸ್, ಲಡ್ಡು ಪ್ರಸಾದ ಏನೇ ಇರಲಿ, ಬ್ಯಾಗ್, ಶೂಸ್, ಒಟ್ಟು ಮನುಷ್ಯ ತನ್ನ ಡ್ರೆಸ್ ಒಂದು ತನ್ನ ಹಾಕೊಂಡಿರೋ ಡ್ರೆಸ್ ಮೇಲೆ ಒಳಗೆ ಹೋಗ್ಬೇಕು ಹೊರತು ಬೇರೆ ಏನು ಒಳಗೆ ತಗೊಂಡು ಹೋಗೋಂಗಿಲ್ಲ ಅಂತ ಐತಿ. ಮೊಬೈಲ್ ಎಲ್ಲ ಇಲ್ಲೇ ಲಾಕರ್ ಒಳಗೆ ಇಟ್ಟು ಹೋಗ್ಬೇಕಂತೆ. ಸೊ ಒಳಗಿನ ವಿಡಿಯೋ ತೋರ್ಸಕ್ ಆಗಂಗಿಲ್ಲ, ನೋಡೋಣ ಮತ್ತೆ ಯಾವಾಗ.
A few moments later.
By ಇಲ್ಲಿ ಬಂದೆ, ಇಲ್ಲಿ ಇಡ್ಲಿ ವಡಾ ತಿಂದ್ವಿಪ್ಪ. ಇಡ್ಲಿ, ಇದು ಇಡ್ಲಿ ಅದಾವ, ದೋಸೆ ಅದಾವ ಅಂತೇಳಿ ಫುಲ್ ಖುಷಿಯಿಂದ ತಿನ್ನಾಕ ಬಂದ್ ಕೂಡ್ಲೆ ರೇಟ್ ಗೀಟ್ ಕೇಳಂಗ ತಿಂದ್ಬಿಟ್ವಿ.
ಕೇಳ್ತೀನ್ರ.
ಅವನೊಂದು ಒಮ್ಮೆ ಒಂದೊಂದು ದೋಸೆಗೆ 70 ರೂಪಾಯಿ ಅಂತೆ, ಇಡ್ಲಿಗೆ 80 ರೂಪಾಯಿ.
ಯಾವನು ಬಂದ್ ತಿನ್ನಕ್ ಹೋಗ್ಬೇಡ್ರಿ ಅಂತ ಹೇಳಿ.
ಯಾವ ಬಂದ್ ತಿನ್ನಕ್ ಹೋಗ್ಬಿಡ್ರಿ. ಇಲ್ಲಿ ಎಲ್ಲಿ ನೋಡ್ರಿ, ಇಲ್ಲಿ ಹನುಮಾನ್ ಮಂದಿರ ಕಡೆನೇ ಐತಿ. ನಮ್ಗ್ ಬಾಂಬೆ ತೋರ್ಸ್ಬಿಟ್ ಬರಬ್ಬರಿ ನಾದದ ಅಂತಾರಲ್ಲ ನಮ್ ಕಡೆ, ಹೆಂಗ್ ನಾದ್ ಬಿಟ್ರ ನೋಡ್ರಿ ನಮಗ್ ಇಲ್ಲಿ ದೋಸೆ ಇಡ್ಲಿ ತಿನ್ನಾಕ.
ಎಲ್ಲಿ ಹೋದ್ರು ಒಮ್ಮೆ ರೇಟ್ ಕೇಳ್ರಿ, ಆಮೇಲೆ ತಿನ್ರಿ.
ರೇಟ್ ಕೇಳೇ ತಿನ್ಬೇಕನ್ನೋದ ಗೊತ್ತಾತ. ನೀವು ಹಂಗ ಮಾಡ್ರಿ.
One day later.
ಇಲ್ಲಿ ಅಯೋಧ್ಯೆ ಒಳಗ ಸ್ಟೇ ಮಾಡಿಂದ ಹೊರಗೆ ಅಡ್ಡಾಡಕ್ ಬಂದೇವ್. ಹಂಗ ಹೆಂಗಿರ್ತೈತಿ ಅಂತ ನೋಡಾಕ. ಇಲ್ಲಿ ನೋಡ್ರಿ, ನಮ್ಮ ಹುಡುಗ ಪ್ಯಾಕ್ ಆಗಿ ಬಂದಾರ ಎಲ್ರು.
ಹಾ.
ಬಾಯಿ ಒಳಗೆಲ್ಲ ಹೋಗಿ ಬರೋ ಸ್ಥಿತಿ ಮಾತಾಡಿದ್ರೆ. ಫುಲ್ ಮಂಜ ಐತಿ ನೋಡ್ರಿ, ಇಲ್ಲಿ ಎಷ್ಟ್ ಮಂಜ ಐತಿ. ನಾವ್ ಮಧ್ಯಾಹ್ನ ಬಂದಾಗೂ ಇದೆ ನಮ್ನಿ ಐತಿಪ್ಪ ಮಂಜ. ಅದ ರೂಮ್ ಸ್ಟೇ ಬಾಜು ಬಂದ್ರೆ ಇಲ್ಲಿ ಎಲ್ಲ ದೊಡ್ಡ ದೊಡ್ಡ ಅಂಗಡಿನೂ ಅದಾವ. ಊಟಕ್ಕೆ ಅಂದ್ರೆ ಸ್ನಾಕ್ಸ್ ಸಿಗ್ತೈತಿ. ಊಟಕ್ಕೆ ಅಂದ್ರೆ ಸ್ವಲ್ಪ ಅಲ್ಲೇ ಬಾಜು ಹೋಗ್ಬೇಕ. ಬಿಟ್ರೆ ಇಲ್ಲಿ ಜಳಕ ಮಾಡಕ್ ಐತಿ ನೋಡ್ರಿ. ಇಲ್ಲಿ ಜಳಕ ಮಾಡಕ್ ಮಸ್ತ್ ಐತಿ. ನದಿಗೆ ಇಲ್ಲಿ ಜಳಕ ಮಾಡಕ್ ಅಂತೇಳಿ ಜಾಗ ಬಿಟ್ಟಾರ ಜನರಿಗೆ, ನದಿದ ನೀರ. ಮತ್ತ ಇಲ್ಲಿ VIP ಯಾರು ಇದ್ದವ್ರಿಗೆಲ್ಲ ಈ ಕಡೆ ಅವ್ರಿಗೂ ಸಪ್ರೇಟ್ ಟೆಂಟ್ ಅದಾವ. ಮಸ್ತ್ ಐತಿ ಜಾಗ. ಒಂದು ಇಲ್ಲಿ ನಾವು ಅಯೋಧ್ಯೆ ಒಳಗೆ ಇಲ್ಲಿ ನಾವು ಉಳ್ದಿದ್ದ ಜಾಗ ಐತಲ್ಲ, ಅಲ್ಲೇ ಬಾಜುನ ಒಂದು ಸ್ಮಶಾನ ಐತ್ರಿ, ಸರ್ಜು ನದಿ ಅಂತೇಳಿ. ನದಿ ಕಡೆ ನೋಡ್ರಿ, ಇಲ್ಲಿ ಕಟ್ಟಿಗೆ ಎಲ್ಲ ಜಗ್ಗ ಒಟ್ಟಾರ. ಡೈಲಿ ಏನಿಲ್ಲ ಅಂದ್ರು ಒಂದ್ ಏಳ್ ಎಂಟ್ ಮಂದಿನಾರು ಸುಟ್ಟ ಸುಡ್ತಾರಂತ ಇಲ್ಲಿ.
ಇಲ್ಲೇ ನೋಡಿ, ಒಂದ್ ಎರಡು ಮೂರ್ ನಾಲ್ಕ ಐದು ಆರು ಏಳು ಮಂದಿ.
ಎಲ್ಲಿ ಇಲ್ಲೇ ನಾವು ನಿಂತಲ್ಲಿ ಈಗ ಸದ್ಯ ಒಂದ್ ಎರಡ್ ಮೂರ್ ನಾಲ್ಕ ಐದ್ ಆರ್ ಏಳ್ ಮಂದಿ, ಏಳ್ ಮಂದಿ ಸುಡಾತಾರ ಇಲ್ಲೇ ನಾವು ನಿಂತಲ್ಲಿ.
ಅಲ್ಲೊಂದು ಅಲ್ಲೊಂದು ಶಮಶಾನ ಘಾಟ್ ಐತಿ.
ಪೂರ್ತಿ ಜನ ಶಮಶಾನ ಘಾಟ್ ಅಂತಿದೆ. ಬಾಳ ಕೆಟ್ಟ ಐತಿ. ಮತ್ತೆ ಇಲ್ಲಿ ಅಲ್ಲಿ ಆ ಕಡೆ ಹೋದ್ರೆ, ಸ್ವಲ್ಪ ಆ ಕಡೆ ಹೋದ್ರೆ ಎಲ್ಲ ಜನ ನಿಂತಾರಲ್ಲ, ಅಲ್ಲೆಲ್ಲ ಹೂತಾರ. ಬಾಳ ಕೆಟ್ಟ ಐತಿ. ನಮ್ ಕಡೆ ಈ ಟೈಪ್ ಸ್ಮಶಾನ ಘಾಟ್ ಇರಂಗಿಲ್ಲ ನಮ್ದೆಲ್ಲ, ಹೌದಿಲ್ಲ?
ಎಲ್ಲ ಕಟ್ಟಿಗೆ ಗಿಟಿಗೆ ಆಲ್ರೆಡಿ ಅದಾವ ನೋಡಿ ಇಲ್ಲಿ ಸುಡಾಕ್ ಅಂತ ಹೇಳಿ.
ಇಷ್ಟ ಇರಲ್ಲ ಬಿಡ ನಮ್ ಕಡೆ. ಇದು ಭಾರಿ ಇದೆ, ಪವಿತ್ರ ನದಿ ಕಡೆ ಸುಡದ.
ಈ ಸ್ಮಶಾನ ಗಟ್ಟಿ ಮುಂದೆ ಇಲ್ಲೆಲ್ಲ ಚಾ ಅಂಗಡಿ ಗಿಂಗಡಿ ಎಲ್ಲ ಅದಾವು. ಆ ಜಗ್ ಚಾ ಅಂಗಡಿ ಅದಾವು. ನಾ ಜಸ್ಟ್ ಇಲ್ಲಿ ಒಂದೇ ತೋರ್ಸತ್ತೀನಿ. ಫುಲ್ ಮುಂದಿದ್ದಿದ್ದೆ, ಎಕ್ಸಾಕ್ಟ್ ಸ್ಮಶಾನ ಮುಂದೆ ಇದ್ವಿ. ಸ್ವಲ್ಪ ಇಲ್ಲೇ ಬಾಜುನ ಇಲ್ಲಿ ಲೈಟ್ ಹತ್ತಾವಲ್ಲ, ಇವೆಲ್ಲ ಹೌದು, ಇವೆಲ್ಲ ಚಾ ಅಂಗಡಿ ಹೌದು. ಇವೆಲ್ಲ ಜಗ್ಗದಾವು ಚಾ ಅಂಗಡಿ. ನಮ್ಮ ಕಡೆ ಎಲ್ಲಿ ಇರ್ತಾವ ಸ್ಮಶಾನ ಕಡೆ ಚಾ ಅಂಗಡಿ?
A few moments later.
Hello guys, ರಾತ್ರಿ ಊಟ ಮಾಡಕಂತೇಳಿ ಹೊರಗೆ ಹೊಂಟಿದ್ವಿ ರಿಕ್ಷಾದಾಗ. ಒಂದ್ ಒಳ್ಳೆ ಊಟ ಎಲ್ಲಿ ಐತಿ ಅಲ್ಲಿ ತೋರ್ಸ್ಬಾ ಅಂತೇಳಿ ಅವಾಗ ಕರ್ಕೊಂಡು ಹೊಂಟಾನ. ಇಲ್ಲಿ ನೋಡ್ರಿ, ಇಲ್ಲಿ ಕೆಳಗ್ ಬೆಂಕಿ ಹಚ್ಚತ್ರ. ಕೆಳಗ್ ಬೆಂಕಿ ಹಚ್ಚಿ ಕೇರಂ ಮಾಡಾತರ. ಕೇರಂ ತಣ್ಣಗಾಗಿದ್ದಕ್ಕ ನೈ ಕೇರಂ ಮಾಡಾತಾರ ಅವ್ರ ರೋಡ್ ಮೇಲೆ. ಅದು ಅಂತಲ್ಲಿ ರೋಡ್ ಮೇಲೆ. ಅದೇ ತಂಡಿಗೆ ಕೇರಂ ಆಡಕ್ ಕರೆಕ್ಟ್ ಆಗಲ್ಲ, ಮೇಲೆ ಸಿಕ್ಕೋತ ಕಾಯಿನ್ ಅಂತೇಳಿ ಕೆಳಗ್ ಬೆಂಕಿ ಹಚ್ಚಾರ. ಬೆಂಕಿ ಹಚ್ಚಿ, ಕೆಳಗ್ ಬೆಂಕಿ ಹಚ್ಚಿ ಅದನ್ನ ಬಿಸಿ ಮಾಡ್ಕೊಂಡ್ ಆಡಾತಾರ. ಭಾರಿ ಐತ್ ಬಿಡ್ರಿ. ಏನ್ ಅದಾವಲ್ರಿ ಇವ ಇಲ್ಲಿ ಎಲ್ಲಾ ಸೆಟ್ರೆಸ್, ಎಲ್ಲೆಲ್ಲ ಅಂಗಡಿ ಸೆಟ್ರೆಸ್ ಹಾಕಾರಲ್ಲ, ಎಲ್ಲಾ ಸೆಟ್ರೆಸ್ ಮ್ಯಾಲಿನೂ ಇಲ್ಲಿ ನಮ್ಮ ಹಿಂದೂ ದೇವನ್ ದೇವತೆಗಳ ಫೋಟೋಸ್ ಅದಾವು. ಆ ಫೋಟೋಸ್ನೆಲ್ಲ ಗೋರ್ಮೆಂಟ್ ಹಾಕ್ಸಿದೆ ಅಂತ ನೋಡ್ರಿ, ಯೋಗಿ ಸರ್ಕಾರ, ಯೋಗಿನ ಹಾಕ್ಸಾರಂತ ಎಲ್ಲ. ಅವಿ ಎಲ್ಲ ನೋಡ್ದಲ್ಲಿ ಒಂದ್ ಟೈಪ್ ರಾಮ ರಾಜ್ಯನ ಐತಿ ಇಲ್ಲಿ, ಹಿಂದೂ ಸಾಮ್ರಾಜ್ಯ. ಆದ್ರೆ ಕ್ಲೀನ್ನೆಸ್ ಏನೈತಲ್ಲ, ಅಲ್ಲೇ ಪ್ರಯಾಗ್ರಾಜ್ ಭಾರಿ ಕ್ಲೀನ್ ಇತ್ತು, ಸಿಟಿನೂ ಹಂಗ ಇತ್ತು. ಅಲ್ಲಿ ನಮ್ಮ ಮೇಳ ನಡೆಯತ್ತಲ್ಲೂ ಹಂಗ ಇತ್ತು. ಬಟ್ ಇಲ್ಲೆಲ್ಲ ಹಂಗಿಲ್ಲ, ಇಲ್ಲಿ ಭಾಳ ಕ್ಲೀನ್ ಇಲ್ಲ. ಇಲ್ಲೇ ಸ್ವಲ್ಪ ಫುಲ್ ಇದೈತಿ ಅಯೋಧ್ಯೆ ಒಳಗೆ. ಮತ್ ಇವೆಲ್ಲ ಹಳೇ ಮನಿ ಅದಾವಪ್ಪ, ಹಳೇ ಮನಿ, ಹಳೇ ಅಂಗಡಿ ಅದಾವ. ಯಾವ ಹೊಸವ್ ಏನ್ ಇಲ್ಲೇ ಇಲ್ಲ. ಇಲ್ಲಿ ಭಾಳ ಅಪ್ಡೇಟ್ ಆಗ್ಬೇಕಿತ್ತು. ಆದ್ರೆ ಯಾಕೆ ಹಂಗೈತಿನ ಇವ್ರಿಗೆ ಹೊಳ್ಳೆ ಅವು ಹಳೆ ಅದಾವಲ್ಲ ಪುರಾತನ, ಅವನು ಒಡ್ಯಾಕ್ ಮನ್ಸಿಲ್ಲ, ಅದಕ್ಕೆ ಇವ್ರು ಹಂಗ ಇಟ್ಕೊಂಡ್ರೆ. ಭಾರಿ ಐತೆ ಆದ್ರೆ ಊರು ಹಳೇ ಕಾಲದ ಫೀಲ್ ಬರ್ತಿ ನೋಡ್ರಿ. ಇಲ್ಲಿ ತಂಬೂರಿ ಹೆಂಗೈತಿ ಏಕ್ದಮ್. ಸಾರಿ, ತಂಬೂರಿ ಅಲ್ಲ, ವೀಣೆ. ವೀಣೆದ ಅಡ್ಸಿ ಐತಿ, ಸೆಂಟ್ರ್ ಒಳಗೈತಿ ಸರ್ಕಲ್ ವೀಣೆದ. ಮಂದಿ ಹೆಂಗ್ ಕೂಡಾರ ನೋಡೋದ ನೋಡಾಕ. ಆ ವೀಣೆನ ಅಲ್ಲಿ ಸರ್ಕಲ್ ಒಳಗೆ ಹಿಂಗ ರೆಡಿ ಮಾಡ್ಸಾಕ 9 ಕೋಟಿ ಖರ್ಚು ಮಾಡ್ಯಾರಂತ. ಮತ್ತ ಆ ಸರ್ಕಲ್ ಹೆಸರು ಲತಾ ಮಂಗೇಶ್ಕರ್ ಸರ್ಕಲ್ ಅಂತ ಹೇಳಿ ಇಟ್ಟಾರಂತ ನೋಡಿ. ಯಾರೇ ಯೋಗಿ ಭತೀಜ.
ಲತಾ ಮಂಗೇಶ್ಕರ್.
ಲತಾ ಮಂಗೇಶ್ಕರ್.
ಭತೀಜ ಅಂದ್ರ
ಆ ಲತಾ ಮಂಗೇಶ್ಕರ್ ಅವರೇ ಹಳ್ಯಾನ ಮಾಡ್ಸ್ಯಾನಂತ ನೋಡ್ರಿ. ಅದ ರೆಡಿ 9 ಕೋಟಿ ಖರ್ಚು ಮಾಡಿ. ಹೆವಿ ದಾಡ್ಸಿ ಬಿಡ್ಬ, ಹೆವಿ ರಿಚ್ ಅದಾರ ಹಂಗಂದ್ರ ಅವ್ರೆ.